ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ. ಎಲ್ಲ ವೀಕ್ಷಕರಿಗೂ ನವರಾತ್ರಿಯ ಶುಭಾಶಯಗಳು. ಈ ನವರಾತ್ರಿಯ ಹಬ್ಬ ಬಂತು ಅಂತ ಹೇಳಿದ್ರೆ ಈ ಬೊಂಬೆಯ ಪ್ರದರ್ಶನ ಕಾಲ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿದೆ. ಮೈಸೂರು ಅರಮನೆ ಒಂದು ಸಂಪ್ರದಾಯ ಏನಿದೆ, ಆ ಸಂಪ್ರದಾಯದಂತೆ ನಮ್ಮ ಮೈಸೂರು ಕಡೆ ಇದು ತುಂಬ ರೂಢಿಯಲ್ಲಿ ಬಂದಿದೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಾಯಿಯವರಾಗಿರ್ತಕ್ಕಂಥ ಜಾನಕಮ್ಮನವರು ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದನೂ ಕೂಡ ಈ ಗೊಂಬೆ ನೀಡತಕ್ಕಂಥ ಸಂಪ್ರದಾಯನ ಬೆಳೆಸ್ಕೊಂಡು ಬಂದಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಸಹ ಒಂದು ನಲವತ್ತು ವರ್ಷದಿಂದ ಕೂಡ ನಾವು ಈ ಗೊಂಬೆ ಪ್ರದರ್ಶನವನ್ನು ಮಾಡ್ತಾ ಇದ್ವಿ. ಸಣ್ಣ ಪ್ರಮಾಣದಲ್ಲಿ ಮನೇಲಿ ಮಾಡ್ತಾ ಇದ್ವಿ. ಗೊಂಬೆಗಳು ವರ್ಷ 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 ಜಾಸ್ತಿ ಆದಾಗೆಲ್ಲನೂ ಜಾಗ ಸಾಕಲ್ಲ ಅಂತೇಳಿ ನಮ್ಮ ನಾಗರತಮ್ಮ ನಾರಾಯಣ ಭಟ್ಟ ಜ್ಞಾನಮಂದಿರ ಅಂತ ಹೇಳಿ ಆ ಒಂದು ಜ್ಞಾನಮಂದಿರದಲ್ಲಿ ಈ ಒಂದು ಗೊಂಬೆ ಪ್ರದರ್ಶನದ ಏರ್ಪಾಡು ಮಾಡಿದ್ದೀವಿ. ಈ ಗೊಂಬೆ ಪ್ರದರ್ಶನದಲ್ಲಿ ಆ ಭಗವಂತನ ಲೀಲೆಗಳು ಏನೇನಿದೆ, ದಶಾವತಾರ ಇರ್ಬೋದು, ಅಷ್ಟಲಕ್ಷ್ಮಿ ಇರ್ಬೋದು, ನವದುರ್ಗೆ ಇರ್ಬೋದು, ಎಲ್ಲ ರೀತಿಯ ಒಂದು ವಿಧ ವಿಧವಾದ ಭಗವಂತನ ಒಂದು ಲೀಲಾಮನೆಯವನ್ನು ತೋರ್ಸೋಕ್ಕೋಸ್ಕರವಾಗಿ ನಾವೆಲ್ಲೆಲ್ಲಿ ಯಾತ್ರೆ ಹೋಗ್ತೀವಿ, ಎಲ್ಲೆಲ್ಲಿ ಊರಿಗೆ ಹೋಗ್ತೀವಿ, ಅಲ್ಲೆಲ್ಲ ಯಾವ ಗೊಂಬೆ ಚೆನ್ನಾಗಿರುತ್ತೆ ಆ ಗೊಂಬೆಗಳನ್ನ ಸೆಲೆಕ್ಷನ್ ಮಾಡಿ ತೊಗೊಂಬರ್ತೀವಿ.